ಚರಿತ್ರವಂತರಾಗಿ ಬಾಳಿ ಚರಿತ್ರೆಯನ್ನು ನಿರ್ಮಾಣ ಮಾಡಿದಂತ ಯಾವ್ದಾದ್ರು ಒಬ್ಬ ವ್ಯಕ್ತಿ ಇದ್ರೆ ಅದು ದೇವರಾಜ ಅರಸು. ಇದನ್ನ ನಾವು ಗಂಭೀರವಾಗಿ ತಗೋಬೇಕು. ಹಾಗೇನೆ ಸಮಾಜದಲ್ಲಿ ಮರೆತು ಬಾಳುವ ಜನವರ್ಗ ಒಂದು ಕಡೆ ಆದ್ರೆ, ಮರೆಯದೆ ಬಾಳ್ತಕ್ಕಂಥ ವರ್ಗ ಇನ್ನೊಂದು. ಆ ಮರೆಯದೆ ಬಾಳ್ತಕ್ಕಂಥ ವರ್ಗಕ್ಕೆ ನಮ್ಮ ದೇವರಾಜ ಅರಸು ಅವರು ಸೇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಬಂಧುಗಳೇ, ಈ ನಾಡಿನಲ್ಲಿ ಅತಿ ಸುದೀರ್ಘವಾಗಿ ಮುಖ್ಯಮಂತ್ರಿಯಾಗಿ ಸಮರ್ಥವಾಗಿ ಈ ನಾಡನ್ನ ಸಾಂಸ್ಕೃತಿಕವಾಗಿ ಒಗ್ಗೂಡಿಸಿದಂತ ಮುಖ್ಯಮಂತ್ರಿ ಅಂತಂದ್ರೆ ಧೀಮಂತ ದೇವರಾಜ ಅರಸು ಅವರು. ಇದಕ್ಕೊಂದು ಬಹಳ ದೊಡ್ಡ ಕಾರಣ ಇದೆ. ಬಲಾಢ್ಯ ಸಂಸ್ಕೃತಿಗಳ ಸಂಸ್ಕೃತಿಯನ್ನ ಎಲ್ಲರ ಮೇಲೆ ಬಲವಂತವಾಗಿ ಹೇರೋದನ್ನ ವಿರೋಧ ಮಾಡಿದಂತ ವ್ಯಕ್ತಿ ದೇವರಾಜ ಅರಸು ಅವರು. ಕಾರಣ, ಸಾಂಸ್ಕೃತಿಕ ಒಗ್ಗಟ್ಟಿಗೆ ಕಸುವನ್ನ ತುಂಬಿದಂತವರು, ಶಕ್ತಿಯನ್ನು ತುಂಬಿದಂತವರು ಈ ನಾಡಿಗೆ ಸಾಂಸ್ಕೃತಿಕ ಒಗ್ಗಟ್ಟನ್ನ. ಹಾಗೇನೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಅಭಿವೃದ್ಧಿ ರಾಜಕಾರಣವನ್ನ ಯಾರಾದರೂ ಮಾಡಿದ್ರೆ ಅದು ದೇವರಾಜ ಅರಸು ಅವರು. ಸರಿಯಾಗಿ ತಿಳ್ಕೊಳ್ಳಿ, ಅಭಿವೃದ್ಧಿ ರಾಜಕಾರಣ ಅಂತಾನೆ ನಾವು ಅದನ್ನ ಮೆನ್ಷನ್ ಮಾಡ್ತೇವೆ. ಈ ಒಂದು ಅಂಶಗಳನ್ನು ನಾವು ತುಂಬಾ ಗಂಭೀರವಾಗಿ ತೆಗೆದುಕೊಂಡು ಅತಿ ಸುದೀರ್ಘ ಕಾಲ ಈ ರಾಜ್ಯವನ್ನ ಮುನ್ನಡೆಸಿದಂತ ಧೀಮಂತ ನಾಯಕ. ಬಂಧುಗಳೇ, ಎಲ್ಲಕ್ಕಿಂತ ವಿಶೇಷವಾಗಿ is a symbol of social justice. Devaraj Urs ಅಂತಂದ್ರೆ ಸಾಮಾಜಿಕ ನ್ಯಾಯದ ಸಂಕೇತ, ಸಾಮಾಜಿಕ ಪರಿವರ್ತನೆಯ ಸಂಕೇತ. ಇನ್ನೂ ಒಂದು ಹೆಜ್ಜೆ ಮುಂದೋಗಿ ನಾವು ಹೇಳ್ಬೇಕು, ನಿಜವಾದಂತಹ ಕ್ರಾಂತಿಕಾರಿ. ಒಂದು ದೊಡ್ಡ ಸಮಸ್ಯೆ ಇದೆ ಇವತ್ತು, ಯಾರು ನಿಜವಾದಂತಹ ಕ್ರಾಂತಿಕಾರಿ ಅಂತ. ಆದ್ರೆ ಇವತ್ತು ಸಮಾಜ ವಿಜ್ಞಾನಿಗಳು, ರಾಜಕೀಯ ವಿಜ್ಞಾನಿಗಳು ನಾವೇನ್ ಹೇಳ್ತೀವಿ ಅಂತಂದ್ರೆ, ಯಾರು ತಮ್ಮ ಜೀವನದಲ್ಲಿ ಕಂಡಂತ ಕನಸುಗಳನ್ನ ತಾವು ಬದುಕಿದ್ದಾಗಲೇ ನನಸು ಮಾಡಿಕೊಳ್ತಾರೋ ಅವರು ನಿಜವಾದಂತಹ ಕ್ರಾಂತಿಕಾರಿ. ಅಂತ ವರ್ಗಕ್ಕೆ ದೇವರಾಜ ಅರಸು ಅವರು ಸೇರ್ತಾರೆ. ಈ ತರದ ಒಬ್ಬ ವ್ಯಕ್ತಿಯನ್ನ ಸ್ಮರಣೆ ಮಾಡೋದೇ ನಮ್ಮ ಒಂದು ಸುದೈವ. ಹಾಗೇನೆ ಆಧುನಿಕ ಕರ್ನಾಟಕದ ನಿರ್ಮಾತೃ, Chief Architect of Modern Karnataka. ಇದರ ವಿದ್ಯಾರ್ಥಿಗಳು ಗಂಭೀರವಾಗಿ ತಗೋಬೇಕು ಈ ವಿಚಾರವನ್ನ. ಯಾಕೆಂತ ಹೇಳಿದ್ರೆ, ನೀವೇ ನಾಳೆ ನಮ್ಮನ್ನು ಆಳ್ತಕ್ಕಂಥವ್ರು. ನಾನು I tell you later ಯಾಕೆ ಯುವಕರಿಗೂ ದೇವರಾಜ ಅರಸುಗೂ ಏನ್ ಸಂಬಂಧ ಇತ್ತು ಅಂತ, ಯಾಕೆ ನಾವು ನೆನಪು ಮಾಡ್ಕೊಳ್ತಾ ಇದೀವಿ ಅಂತ. ಈ ಹಿಂದೆ ಬಹಳ ಜನ ಮುಖ್ಯಮಂತ್ರಿಗಳು ಬಂದು ಹೋಗಿದ್ದಾರೆ ಅಲ್ವಾ? ಯಾಕೆ ದೇವರಾಜ ಅರಸನ್ನು ನೆನಪು ಮಾಡ್ಕೊಳ್ತೀವಿ ಅಂತಂದ್ರೆ, ಒಂದು ಬಂಡವಾಳ, ಭೂಮಿ ಮತ್ತೆ ನೈಪುಣ್ಯತೆ, ಈ ಮೂರು ಸಮಾನವಾಗಿ ಸಮಾಜದ ಎಲ್ಲ ವರ್ಗಗಳಿಗೂ ಹಂಚಿಕೆಯಾಗಬೇಕು. ಇದು ಅವರ ಧ್ಯೇಯ. ವಿಶೇಷವಾಗಿ ಅನ್ನ, ಅರಿವು, ಆಶ್ರಯ, ಆತ್ಮವಿಶ್ವಾಸವನ್ನು ವಿದ್ಯಾರ್ಥಿಗಳಲ್ಲಿ ತುಂಬಿದವರು. ಈ ಒಂದು ಹಿನ್ನೆಲೆಯಿಂದ ನಾವು ದೇವರಾಜ ಅರಸು ಅವರನ್ನ ತುಂಬಾ ಕೃತಜ್ಞತೆಯಿಂದ ನೆನಪು ಮಾಡ್ಕೋಬೇಕು. ಹಾಗೇನೆ ಎಲ್ಲಕ್ಕಿಂತ ವಿಶೇಷವಾಗಿ 1942ರ ಕ್ವಿಟ್ ಇಂಡಿಯಾ ಚಳುವಳಿನಲ್ಲಿ ಸ್ವಯಂ ಪ್ರೇರಿತರಾಗಿ ಅವರು ಭಾಗವಹಿಸ್ತಾರೆ. ಇವತ್ತು ನಮ್ಮ ವಿದ್ಯಾರ್ಥಿಗಳಲ್ಲಿ, ಯುವ ಜನರಲ್ಲಿ ಯಾವ ತರ ಇದೆ ಅಂತಂದ್ರೆ, ತಮಗೆ ಆಗ್ತಾ ಇರುವಂತ ಅನ್ಯಾಯವನ್ನ ಕೇಳುವಂತ, ಪ್ರತಿಭಟನೆ ಮಾಡುವಂತ ಒಂದು ವಿವೇಚನೆ ಇಲ್ಲ. ನನಗೆ ಬಹಳ ನೋವಾಗುತ್ತೆ ಈ ವಿಚಾರದಲ್ಲಿ. ಕಳೆದ 35 ವರ್ಷಗಳಿಂದ ನಾನು ಪದವಿ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಜಾಗೃತಿಯನ್ನು ಮೂಡಿಸಬೇಕಾದಂತ ಒಂದು ಸಂದರ್ಭ ಇವತ್ತು. ಸುಮ್ಮನೆ ನಾವು 21ನೇ ಶತಮಾನ ಅಂತ ಕರಿತೀವಿ, ಆದ್ರೆ ಆವತ್ತಿನ ಕಾಲಕ್ಕೆ ಯುವ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿದಂತ ವ್ಯಕ್ತಿ ಸ್ವಯಂ ಪ್ರೇರಿತರಾಗಿ ಕ್ವಿಟ್ ಇಂಡಿಯಾ ಚಳವಳಿಗೆ ಭಾಗವಹಿಸ್ತಾರೆ. ಮೈಸೂರು ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗ್ತಾರೆ. ಆವತ್ತಿನ ಕಾಲಕ್ಕೆ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗೋದು ಅಂತಂದ್ರೆ ಒಂದು ದೊಡ್ಡ ಗೌರವ. ಆದ್ರೆ ಅವ್ರಿಗೆ ಯಾಕದು ಇಷ್ಟ ಆಗಲ್ಲ ಅಂತಂದ್ರೆ ಅಲ್ಲಿ ಮಾತಾಡಕ್ಕೆ ಅವಕಾಶ ಇರಲ್ಲ. ಶಾಸನ ಸಭೆಯಲ್ಲಿ ಮಾತಾಡೋದಕ್ಕೆ ಅವಕಾಶ ಇರುತ್ತೆ, ಆದ್ರೆ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಅದರದ್ದಾಗಿರ್ತಕ್ಕಂಥ ಪ್ರೋಟೋಕಾಲ್ ಇರುತ್ತೆ, ಮಹಾರಾಜರು ಇರ್ತಾರೆ. ಹಾಗಾಗಿ ಮುಕ್ತವಾಗಿ ಮಾತಾಡಕ್ಕಾಗಲ್ಲ ಅಂತೇಳಿ ಅವ್ರು ಆಲೋಚನೆ ಮಾಡ್ತಾರೆ. ನಾನು ಏನಾದ್ರೂ ಈ ನಾಡಿಗೆ ಮಾಡಬೇಕು, ರಾಜಕಾರಣಕ್ಕೆ ಬರ್ತಾರೆ ಅಲ್ವಾ? ಅದಕ್ಕೆ ನಾವು ಹೇಳೋದು ಅಭಿವೃದ್ಧಿ ರಾಜಕಾರಣ ಅಂತ. ಈ ದೇಶಕ್ಕೆ 47ರಲ್ಲಿ ಸ್ವಾತಂತ್ರ್ಯ ಬರುತ್ತೆ. ಆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಒಂದು ಸರ್ಕಾರವನ್ನ, ಜವಾಬ್ದಾರಿಯುತ ಸರ್ಕಾರವನ್ನ ರಚನೆ ಮಾಡೋ ನಿಟ್ಟಿನಲ್ಲಿ ಬಹಳ ಮಹತ್ತರವಾದಂತಹ ಪಾತ್ರವನ್ನು ದೇವರಾಜ ಅರಸು ವಹಿಸ್ತಾರೆ. ಹಾಗೇನೆ ಫಸ್ಟ್ ಟೈಮ್, ಮಾತಾಡ್ಬೇಡಿ ಮಕ್ಕಳೇ, ಫಸ್ಟ್ ಟೈಮ್ ಇನ್ ಕರ್ನಾಟಕ ಮೊದಲ ಸಾರಿ ನಡೆದಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಹುಣಸೂರು ತಾಲೂಕಿನಿಂದ ಆಯ್ಕೆಯಾಗಿ ಬರ್ತಾರೆ. ಅಲ್ಲಿಂದ ಅವರು ಮುಖ್ಯಮಂತ್ರಿ ಹುದ್ದೆ ಬಿಡೋ ತನಕ 28 ವರ್ಷಗಳ ಕಾಲ ಸತತವಾಗಿ ಚುನಾಯಿತರಾಗ್ತಾರೆ. ಅದ್ರ ಮಧ್ಯೆ ಒಂದ್ಸರಿ ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಅಂದ್ರೆ ಯಾವ ತರದ ನಾಯಕತ್ವ ಇತ್ತು ಅವರಿಗೆ ಅಂತ. ಸೊ ಈ ರೀತಿ ಶಾಸನ ಸಭೆಯನ್ನ ಅತಿ ಸುದೀರ್ಘವಾಗಿ ಪ್ರತಿನಿಧಿಸ್ತಾರೆ ಬಂಧುಗಳೇ. ಹಾಗೇನೆ 67ರಲ್ಲಿ ಮತ್ತೆ ಚುನಾಯಿತರಾಗ್ತಾರೆ. ಒಬ್ಬ ವ್ಯಕ್ತಿಯ ನಾಯಕತ್ವ ಹೇಗೆ ನಿರ್ಧಾರ ಆಗುತ್ತೆ ಅಂತಂದ್ರೆ, ಅವ್ರು ಕೆಲಸ ಮಾಡಿದ್ದು ಎಸ್ ಎನ್ ನಿಜಲಿಂಗಪ್ಪನವರ ಕ್ಯಾಬಿನೆಟ್ ನಲ್ಲಿ. ಎಸ್ ಎನ್ ನಿಜಲಿಂಗಪ್ಪ ಅಂತಂದ್ರೆ ಅವರ ದೇಶ ಪ್ರೇಮ, ಬದ್ಧತೆ, ನಾಡು ನುಡಿ ಮತ್ತು ದೇಶದ ಬಗ್ಗೆ ಇದ್ದಂತ ಅಭಿಮಾನ ಎಷ್ಟು ಸರಳತೆ ಇತ್ತು ಅಂತವರ ಕ್ಯಾಬಿನೆಟ್ ನಲ್ಲಿ ಕೆಲಸ ಮಾಡಿದ್ರಿಂದ ಅವರ ಮುಂದೆ ಈ ರಾಜ್ಯದ ರಾಜಕಾರಣವನ್ನ ಸುಮ್ಮನೆ ನಾನು ಹೇಳ್ತಾ ಇಲ್ಲ, ನಿಯಂತ್ರಣ ಮಾಡುವಂತ ಅದ್ಭುತವಾದಂತಹ ಶಕ್ತಿ ಇತ್ತು. ನಾನು ಕೊನೆಗೆ ಹೇಳ್ತೀನಿ ಯಾಕೆ ಅಂತ. So first time in the history of Karnataka ಅಲ್ಲಲ್ಲಿ ತುಂಬಾ ಪ್ರಭಾವಿಗಳು ಅಂತ ಏನ್ ಕರೀತಾ ಇದ್ರು ಕೆಲವು ವರ್ಗಗಳು, ಸ್ವಯಂ ಘೋಷಿತ ಪ್ರಭಾವಿಗಳು ಅಂತೇಳಿ, ಅವರಿಗೆ ಸರಿಯಾದಂತ ಉತ್ತರವನ್ನ ಕೊಟ್ಟರು. ಅವರು ಕಾಂಗ್ರೆಸ್ ಪ್ರೆಸಿಡೆಂಟ್ ಆದಾಗ ಟಿಕೆಟ್ ಕೊಡೋ ಸಂದರ್ಭ ಬಂದಾಗ ಎಲ್ಲ OBCಗಳಿಗೆ ಕೊಟ್ಟರು. ಅದಕ್ಕೇನೆ OBCಗಳ ಅಧಿಕಾರ ಅಂತ ಹೇಳೋದು, ಹಿಂದುಳಿದ ವರ್ಗಗಳ ಪಿತಾಮಹ ಅಂತ ಹೇಳೋದು.
ತರದ ಒಂದು ವ್ಯಕ್ತಿತ್ವ ನಮಗೆ ಇವತ್ತು ಬೇಕಾಗಿದೆ ಬಂಧುಗಳೇ. ಅವರ ದಕ್ಷತೆ, ಕಾರ್ಯಶೀಲತೆ ಮತ್ತೆ ಆಡಳಿತ ಇವೆಲ್ಲವನ್ನ ನಾವು ಇವತ್ತು ಮುಕ್ತ ಕಂಠದಿಂದ ಕೊಂಡಾಡ್ತಿದೀವಿ ಅಂತಂದ್ರೆ ಅವರಿಗೆ ಇದ್ದಂತ ಒಂದು ಆಸಕ್ತಿ. ಸ್ವಾತಂತ್ರ್ಯ ಬಂದ ನಂತರ ಶಿಕ್ಷಣ ಮತ್ತೆ ಉದ್ಯೋಗದಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನು ಮಾಡೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಉದ್ಯೋಗದಲ್ಲಿ ಅವಕಾಶವನ್ನು ಮಾಡಿಕೊಟ್ರು. ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಮತ್ತೆ ಉದ್ಯೋಗ ನಿಮಗೆ ಗೊತ್ತಿರ್ಬೋದು. ಸಂವಿಧಾನ ಒಂದು ಕಡೆ, ಅನಂತರ ಪ್ರಾದೇಶಿಕ ಸರ್ಕಾರಗಳಾಯ್ತು, ಅವರೇ ತಮ್ಮ ತೀರ್ಮಾನಗಳನ್ನು ತೆಗೆದುಕೊಂಡ್ರು ಮೀಸಲಾತಿಯ ಬಗ್ಗೆ. ಈ ಎಲ್ಲ ಹಿನ್ನೆಲೆಯಿಂದ ದಕ್ಷ ಕ್ರಿಯಾಶೀಲ ಆಡಳಿತದಿಂದ ಹಿಂದುಳಿದ ವರ್ಗಗಳ ಜನರನ್ನ ಶಿಕ್ಷಣಕ್ಕೆ ಮತ್ತೆ ಉದ್ಯೋಗ ಕ್ಷೇತ್ರಕ್ಕೆ ತೆಗೆದುಕೊಂಡು ಬಂದ್ರು. ಇದರಿಂದ ಹಿಂದುಳಿದ ವರ್ಗಗಳನ್ನ ಶಿಕ್ಷಣದ ಮೂಲಕ ಬೆಸೆದ್ರು. ಯಾವ ವ್ಯಕ್ತಿ ಶಿಕ್ಷಣದ ಮೂಲಕ ಜನರನ್ನ ಬೆಸೀತಾರೋ ಅವರು ಜನರ ಹೃದಯದಲ್ಲಿ ಶಾಶ್ವತವಾಗಿರ್ತಾರೆ. ಇವತ್ತು ಯಾಕೆ ಶಾಶ್ವತವಾಗಿದ್ದಾರೆ ಅಂತಂದ್ರೆ ಅವ್ರು ಮಾಡಿದಂತಹ ಕೆಲಸಗಳು ಬಂಧುಗಳೇ. ಇನ್ನು ಬಹಳ ದೊಡ್ಡ ಸಾಧನೆ ಅಂತಂದ್ರೆ 1972 ನಲ್ಲಿ ತುಂಬಾ ಶ್ರೇಷ್ಠ ನ್ಯಾಯವಾದಿಯಾಗಿರ್ತಕ್ಕಂಥ ಎಲ್.ಜೆ. ಹಾವನೂರು ಆಯೋಗವನ್ನು ನೇಮಕ ಮಾಡ್ತಾರೆ. ನಿಮಗೆ ಗೊತ್ತಿರ್ಬೇಕು, ನೀವೆಲ್ಲ ಪದವಿ ಬರ್ತೀರಾ, PUC ಬರ್ತೀರಾ, PG ಬರ್ತೀರಾ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎಲ್.ಜೆ. ಹಾವನೂರು ಬಗ್ಗೆ ಪ್ರಸ್ತಾಪ ಆಗುತ್ತೆ. ನಾವು ಟೆಕ್ಸ್ಟ್ ಮಾಡಿದ್ವಿ ಪದವಿ ವಿದ್ಯಾರ್ಥಿಗಳಿಗೆ, ಬ್ಯಾಕ್ವರ್ಡ್ ಕ್ಲಾಸ್ ಮೂವ್ಮೆಂಟ್ ಇನ್ ಕರ್ನಾಟಕ ಅಂತ. ನಾಗನಗೌಡ ಸಮಿತಿಯಿಂದ ಹಿಡಿದು, ಕಾಕಾಸಾಹೇಬ ಕಾಲೇಲ್ಕರ್ ಇಂದ ಹಿಡಿದು, ಮಂಡಲ್ ರಿಪೋರ್ಟ್ ಇಂದ ಹಿಡಿದು, ಚಿನ್ನಸ್ವಾಮಿ ಪ್ರತಿಯೊಂದನ್ನು ನಾವು ಕಲಿಸ್ತಾ ಇದೀವಿ ಮಕ್ಕಳಿಗೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದ್ದಿದೆ. ಹಾಗಾಗಿ ವಿದ್ಯಾರ್ಥಿಗಳು ಇದನ್ನು ನೀವು ಸರಿಯಾಗಿ ಗಂಭೀರವಾಗಿ ತಗೋಬೇಕು. 1972 ನಲ್ಲಿ ಎಲ್.ಜೆ. ಹಾವನೂರು ಆಯೋಗವನ್ನು ನೇಮಕ ಮಾಡ್ತಾರೆ. ಈ ಎಲ್.ಜೆ. ಹಾವನೂರು ಆಯೋಗ ರಚನೆ ಮಾಡಿದ್ದು ನಿಜಕ್ಕೂ ಕೂಡ ಈ ರಾಜ್ಯದಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನು ತರೋದ್ರ ಜೊತೆಗೆ ಕೇಂದ್ರದಲ್ಲಿ BP Mandal ವರದಿಗೆ ಎಲ್.ಜೆ. ಹಾವನೂರು ವರದಿಯನ್ನ ಈ ರಾಜ್ಯದ ಎಲ್ಲ MLAಗಳು, ಬಹುತೇಕ ಆಲ್ MPs and MLAs ಎಲ್ಲ ವರ್ಗದ ಜನರು ಒಪ್ಕೊಂಡ್ರು. ಆದ್ರೆ ಇವತ್ತು ಏನಾಗ್ತಾ ಇದೆ ಅಲ್ವಾ? ಒಪ್ಕೋಬೇಕು ಅಂತ ಏನಿಲ್ಲ, ಆದ್ರೆ ಇವತ್ತು ವೈಚಾರಿಕವಾಗಿ ಇನ್ನೂ ವರದಿನೇ ಬಂದಿರೋದಿಲ್ಲ. ಬೇರೆ ಬೇರೆ ತರ ನಾವು ಮಾತಾಡಕ್ಕೆ ಶುರು ಮಾಡ್ಬಿಡ್ತೀವಿ. ಅಧಿಕೃತವಾಗಿ ವರದಿ ಬರಬೇಕು, ಕ್ಯಾಬಿನೆಟ್ ಅಲ್ಲಿ ಮನ್ನಣೆ ಆಗ್ಬೇಕು, ಶಾಸನಸಭೆಯಲ್ಲಿ ಅನುಮೋದನೆ ಆಗ್ಬೇಕು, ಅದಕ್ಕಿಂತ ಮುಂಚೆ ನಾವು ಮಾತಾಡಕ್ಕೆ ಶುರು ಮಾಡ್ಬಿಡ್ತೀವಿ. ಆದ್ರೆ ಎಲ್.ಜೆ. ಹಾವನೂರು ವರದಿಯನ್ನ ಸಮಗ್ರವಾಗಿ ಎಲ್ಲರೂ ಕೂಡ ಒಪ್ಕೊಂಡ್ರು. ಯಾಕೆ ಅಂತಂದ್ರೆ ಅಷ್ಟು ವೈಜ್ಞಾನಿಕವಾಗಿರುವ ವರದಿ ಅಂತ. ಇವತ್ತು ಕೂಡ ಕೇಂದ್ರ ಸರ್ಕಾರದಲ್ಲಿ BP Mandal ವರದಿ ಕೊಡುವಾಗ ಇದನ್ನ ಅಧ್ಯಯನ ಮಾಡಿದ್ರು. ಇದು ಇಡೀ ದೇಶಕ್ಕೆ ಮಾದರಿಯಾಗಿರುವಂಥದ್ದು. ಹಾಗಾಗಿ ನಮಗೆ ಅರಸು ಬಹಳ ಮುಖ್ಯ ಆಗ್ತಾರೆ. ಇನ್ನೊಂದು ಬಹಳ ದೊಡ್ಡ ಸಾಧನೆ ಅಂತಂದ್ರೆ ಬೋತ್ ಮೈಸೂರು ಅಂಡ್ ಕರ್ನಾಟಕ ಎರಡೂ ರಾಜ್ಯ ಅಂದ್ರೆ ಸಪರೇಟ್ ಸ್ಟೇಟ್ ಅಲ್ಲ. ಮೈಸೂರಿನ ಮುಖ್ಯಮಂತ್ರಿ, ನೆಕ್ಸ್ಟ್ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅಲ್ವಾ? ಕರ್ನಾಟಕ ನಾಮಕರಣ ಆಯ್ತು, ಯಾವಾಗ ಆಯ್ತು ಗೊತ್ತಿದೆ ಮಕ್ಕಳಿಗೆ? ಹೇಳಿ ನೋಡೋಣ.
1973, very good. Karnataka ರಾಜ್ಯ ನಾಮಕರಣ ಆದಾಗ ಈ ಎರಡು ಮುಖ್ಯಮಂತ್ರಿಗಳಾಗಿರ್ತಾರೆ. ಇದು ಬಹಳ ವಿಶೇಷ. ಇವರನ್ನು ಯಾಕೆ ಜನ ಇಷ್ಟೊಂದು ಇಷ್ಟಪಡ್ತಾರೆ ಅಂತಂದ್ರೆ, ಸೊ ವೆರಿ ಗುಡ್ ಪಾರ್ಲಿಮೆಂಟೇರಿಯನ್, ಶ್ರೇಷ್ಠ ಸಂಸದೀಯ ಪಟು. ನಮಗೆ ಜನಪ್ರತಿನಿಧಿಗಳು ಹೇಗಿರ್ಬೇಕು ಅಂತಂದ್ರೆ ಶ್ರೇಷ್ಠ ಸಂಸದೀಯ ಪಟುಗಳಾಗಿರ್ಬೇಕು. ಜನರ ಸಮಸ್ಯೆಯನ್ನು ಕಾಲಕ್ಕೆ ತಕ್ಕಂತೆ ಅಲ್ಲಿ ನಾವು ಪ್ರತಿನಿಧಿಸಬೇಕು, ಪರಿಣಾಮಕಾರಿಯಾಗಿ ಮಾತಾಡಬೇಕು. ಅದಕ್ಕೆ ಸಂವಿಧಾನದ ಜ್ಞಾನ ಬೇಕು, ಅರಿವು ಬೇಕು. ಅದಕ್ಕೇನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಜನಪ್ರತಿನಿಧಿಗಳಿಗೆ ಒಂದು ತರಬೇತಿ ಶಾಲೆಯನ್ನ ಮಾಡ್ತಾರೆ, ಶಾಸಕರಿಗೆ ಅಲ್ವಾ? ಹಾಗೆ ದೇವರಾಜ ಅರಸು ಅವರು ಒಬ್ಬ ಶ್ರೇಷ್ಠ ಸಂಸದೀಯ ಪಟುವಾಗಿದ್ರು. ಅದು ಅವರು ಆಡಳಿತಕ್ಕೆ ಪೂರಕವಾಗಿದ್ದು. ಇನ್ನು ಈ ರಾಜ್ಯ ಕಂಡಂತ ಮುತ್ಸದ್ದಿ ರಾಜಕಾರಣಿ, ನಮಗೆ ನವಡೇಸ್ ಬೇಕಾಗಿರುವಂತದ್ದು ಮುತ್ಸದ್ದಿ ರಾಜಕಾರಣಿಗಳು ಅಲ್ವಾ? ಜನಪರ ಕಾಳಜಿ ಇರುವಂತವ್ರು. ಪ್ರಚಾರ ಬೂಟಾಟಿಕೆ ಆ ತರದೆಲ್ಲ ನಮಗೆ ಬೇಡ ಇವತ್ತು. ಆವತ್ತಿನ ಕಾಲಕ್ಕೆ ಅದಕ್ಕೆ ಭದ್ರವಾದಂತಹ ಬುನಾದಿಯನ್ನು ಹಾಕಿದ್ದು ನಮ್ಮ ದೇವರಾಜ ಅರಸು ಅವರು. ಹಾಗೇನೆ ಫಸ್ಟ್ ಚೀಫ್ ಮಿನಿಸ್ಟರ್ ಯಾವ್ದ್ರಲ್ಲಿ? ಹಿಂದುಳಿದ ವರ್ಗಗಳ ಮೊದಲ ಮುಖ್ಯಮಂತ್ರಿ. ಆವತ್ತಿನ ಕಾಲಕ್ಕೆ ಸ್ವಾತಂತ್ರ್ಯ ಬಂದರೂ ಕೂಡ ಅಷ್ಟು ಸುಲಭ ಇರಲಿಲ್ಲ ಒಬ್ಬ ಹಿಂದುಳಿದ ವರ್ಗದವರು ಬರುವಂತದ್ದು, ನಾಯಕತ್ವ ವಹಿಸ್ಕೊಳ್ಳುವಂಥದ್ದು. ಯಾಕೆ ಸಾಧ್ಯ ಆಯ್ತು ಅಂತಂದ್ರೆ ಇವರು BSc ಪದವೀಧರರು. ಆವತ್ತಿನ ಕಾಲಕ್ಕೆ ಈ ನಾಡಿನ ಎಲ್ಲ ಪ್ರಜ್ಞಾವಂತರ ಒಂದು ಬೆಂಬಲವನ್ನು ಪಡ್ಕೊಂಡಿದ್ರು. ಹಾಗಾಗಿ ತಮ್ಮ ಇಚ್ಛಾಶಕ್ತಿಯಿಂದ ನಾಯಕತ್ವವನ್ನು ವಹಿಸಿಕೊಂಡು ಮುಖ್ಯಮಂತ್ರಿ ಆಗ್ತಾರೆ. ಇನ್ನೊಂದು ಬಹಳ ದೊಡ್ಡ ಸಾಧನೆ ಅಂತಂದ್ರೆ, both 1971 and 72 ನಲ್ಲಿ ಪಾರ್ಲಿಮೆಂಟ್ ಅಂಡ್ ಅಸೆಂಬ್ಲಿ ಎಲೆಕ್ಷನ್ ನಡೀತದೆ. ಆ ಸಂದರ್ಭದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಕರ್ನಾಟಕದಲ್ಲಿ ಗೆಲ್ಲೋದಕ್ಕೆ ಅವರು ಕಾರಣ ಆಗ್ತಾರೆ. ಆವತ್ತು ಕೇಂದ್ರ ಸರ್ಕಾರ ಇವರ ನಾಯಕತ್ವದ ಬಗ್ಗೆ ಎಷ್ಟು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಅಂತಂದ್ರೆ, ಈ ತರದ ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ರಾಜ್ಯದಲ್ಲಿದ್ರೆ ಒಂದು ರಾಷ್ಟ್ರೀಯ ಪಕ್ಷ ನಿರಂತರವಾಗಿ ಅಧಿಕಾರವನ್ನು ಹಿಡಿಯುತ್ತೆ ಅಂತ. ಹಾಗಾಗಿ ಅವರ ಎಲ್ಲ ಪೊಟೆನ್ಶಿಯಾಲಿಟಿಯನ್ನು ಬಳಸ್ಕೊಳ್ತಾರೆ. ಅರಸು ಅವರ ಒಂದು ಶಕ್ತಿಯನ್ನ, ಸಾಮರ್ಥ್ಯವನ್ನ, ಸಂಘಟನೆಯನ್ನ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಅರಸು ಅವರನ್ನ ಯಾಕೆ ನೆನಪು ಮಾಡ್ಕೋಬೇಕು ಅಂದ್ರೆ, ಒಂದು ಮೂಲಭೂತ ಪ್ರಶ್ನೆ, ಒಂದು ಧ್ಯೇಯ ಅಂತಂದ್ರೆ, ನಂಬರ್ 1, ಹಿಂದುಳಿದ ವರ್ಗಗಳಲ್ಲಿ ಸಂಘಟನೆ ಮಾಡಿದ್ರು. ನಮಗೊಂದು ಸಂಘಟನೆ ಬೇಕು. ಸೊ ಹೇಗೆ ಸಂಘಟನೆ ಮಾಡಬೇಕು? ಕ್ರಮಬದ್ಧವಾಗಿ ಸಂಘಟನೆ ಮಾಡಬೇಕು. ಅಧಿಕಾರಕ್ಕಾಗಿ ಅಲ್ಲ, ತಿಳ್ಕೊಳ್ಳಿ, ಹಣ ಮಾಡೋದಕ್ಕಾಗಿ ಅಲ್ಲ, ನಮ್ಮ ಜನಾಂಗದ ಅಭ್ಯುದಯಕ್ಕೆ, ಹಿಂದುಳಿದ ವರ್ಗಗಳ ಅಭ್ಯುದಯಕ್ಕೆ ನಾವು ಸಂಘಟನೆ ಮಾಡಬೇಕು. ದೇವರಾಜ್ ಅರಸು ಅವರು ಹಣ ಮಾಡ್ಲಿಲ್ಲ, ಗೊತ್ತಿಟ್ಕೊಳ್ಳಿ. ಜನರನ್ನ ಶಿಕ್ಷಣವಂತರನ್ನಾಗಿ ಮಾಡಿದ್ರು, ವಿದ್ಯಾವಂತರನ್ನಾಗಿ ಮಾಡಿದ್ರು, ಸಂಘಟನೆ ಮಾಡಿದ್ರು. ಎರಡನೇದು ಬಹಳ ದೊಡ್ಡದು, ಅವರಲ್ಲಿ ಜಾಗೃತಿಯನ್ನು ಮೂಡಿಸಿದ್ರು. ಹಿಂದುಳಿದ ವರ್ಗಗಳಲ್ಲಿ ಜಾಗೃತಿಯನ್ನು ಮೂಡಿಸಿದ್ರು. ನಮಗೆ ಈ ಎರಡೇ ಅಂಶಗಳು ಬಹಳ ಮುಖ್ಯ ಆಗುತ್ತೆ ಬಂಧುಗಳೇ. ಹಾಗಾಗಿ ಬಡವರು, ಹಾಗೆ ಇನ್ನೊಂದು ಆವತ್ತಿನ ಕಾಲಕ್ಕೆ, ಇವತ್ತು ನಿಮಗೆಲ್ಲ ಮೈಕ್ರೋ ಫೈನಾನ್ಸ್ ಎಲ್ಲ ಇದೆ, ಆವತ್ತಿನ ಕಾಲಕ್ಕೂ ಇದ್ರು ಲೇವಾದೇವಿ ವ್ಯವಹಾರಗಾರರು. ಆವತ್ತು ಲೇವಾದೇವಿಗೆ ಸಂಬಂಧಪಟ್ಟಂತ ಒಂದು ವೈಜ್ಞಾನಿಕವಾದಂತ ಕಾಯ್ದೆಯನ್ನ ತರೋದ್ರ ಮೂಲಕ ಬಹಳ ವಿಶೇಷವಾಗಿ ಬಡವರ ಆಪ್ತ ಬಾಂಧವ ಅನ್ಕೊಂಡ್ರು, ಬಡವರ ಮನೆಯಲ್ಲಿ ಆಪ್ತ ಬಾಂಧವಾಗಿ ಪರಿಣಮಿಸಿದ್ರು. ಇನ್ನೊಂದು ಜೀತ ಮುಕ್ತ ಕಾಯ್ದೆ, ಬಹಳ ಜನಕ್ಕೆ ಇದು ಗೊತ್ತಿಲ್ಲ, ಅನುಭವನೇ ಇಲ್ಲ ಕೆಲವರಿಗೆ. ಜೀತ ಮುಕ್ತ ಕಾಯ್ದೆಯನ್ನ ಈ ರಾಜ್ಯದಲ್ಲಿ ಜಾರಿಗೆ ತಂದು 65,000 ಜೀತ ಮುಕ್ತರನ್ನ ಬಂಧನದಿಂದ ಮುಕ್ತಿ ಮಾಡಿದ್ರು. ಯಾರಿಗೆ ಮಾನಸಿಕ ಸ್ವಾತಂತ್ರ್ಯ ಇರೋದಿಲ್ವೋ, ವೈಚಾರಿಕ ಸ್ವಾತಂತ್ರ್ಯ ಇರೋದಿಲ್ವೋ, ನಾವು ಬಂಧನದಲ್ಲಿ ಇದ್ರೆ ಇದ್ರು ಕೂಡ ಬಂದಿಗಳೇ. ಆ ತರದ ಒಂದು ಆಲೋಚನಾ ಶಕ್ತಿ ಅವರನ್ನ ಬಂಧನದಿಂದ, ಭೂಮಾಲೀಕರಿಂದ ಬಿಡುಗಡೆ ಮಾಡಿದಂತ ಕೀರ್ತಿ ಅರಸವರಿಗೆ ಸಲ್ಲುತ್ತೆ. ಅದಕ್ಕೋಸ್ಕರ ನಾವು ಅವರನ್ನ ಆಪತ್ ಬಾಂಧವ ಅಂತ ಕರೆಯೋದು, ಸಹೃದಯಿ ಅಂತ ನಾವು ಕರಿತೀವಿ. ಎಲ್ಲರನ್ನು ನಾವು ಕರೆಯೋದಲ್ಲ, ಭುವನದ ಭಾಗ್ಯ ಅಂತ ನಾವು ಕರಿತೀವಿ. ಈ ಭೂಮಿ ಮೇಲೆ ಅವ್ರು ಹುಟ್ಟಿದ್ದೇ ಒಂದು ಸುಕೃತ ಅಂತ. ಹಾಗೆ ಆಯಾ ಕಾಲಕ್ಕೆ ಸನ್ನಿವೇಶಕ್ಕೆ ನಾಯಕತ್ವ ಲಭಿಸೋದು ಯೋಗ ಯೋಗ ಅಂತ ಬಂಧುಗಳೇ. ಇನ್ನೊಂದು, ನಾವು ಜನರ ಹೃದಯದಲ್ಲಿ ರಾಜಕಾರಣಿಗಳು, ಜನಸೇವಕರು ಹೇಗೆ ಶಾಶ್ವತವಾಗಿರ್ಬೇಕು ಅಂತಂದ್ರೆ, ಅವತ್ತು ಬಹಳ ದೊಡ್ಡ ಹೋರಾಟ ನಡೀತಾ ಇತ್ತು. ಕಾಳಿ ನದಿ ಯೋಜನೆ, ಕಾಳಿ ಪ್ರಾಜೆಕ್ಟ್ ಗೊತ್ತಿದೆ, ಕಾಳಿ ನದಿ. ಸೊ ಇದನ್ನ ತುಂಬಾ ವಿರೋಧ ಮಾಡಿದ್ರು. ಆದ್ರೆ ಆ ವಿರೋಧವನ್ನು ಲೆಕ್ಕಿಸದೆ, ಪರಿಸರಕ್ಕೆ ಹಾನಿಯಾಗದೆ ಜನರಿಗೆ ವಿದ್ಯುತ್ ಮತ್ತೆ ನೀರು ವಿವಿಧ ಉದ್ದೇಶಗಳಿಗಾಗಿ ಇದ್ದಂತ ಪ್ರಾಜೆಕ್ಟ್ ಅನ್ನು ಜಾರಿ ಮಾಡಿದ್ರು. ಅದು ಅವರ ಒಂದು ಇಚ್ಛಾಶಕ್ತಿ ಬಂಧುಗಳೇ. ಹೀಗಾಗಿ ನಾವು ಹಲವಾರು ದಶಕಗಳ ಕಾಲ ಬರೀ ಪವರ್ನಲ್ಲಿ ಇರೋದು ಮುಖ್ಯ ಅಲ್ಲ, ನಾನು ಅಷ್ಟು ವರ್ಷ ಇದ್ದೆ ಅಧಿಕಾರದಲ್ಲಿ ಇರೋದು ಮುಖ್ಯ ಅಲ್ಲ, ನಾನು ಏನ್ ಮಾಡಿದೆ ಅಂತ. ಆಮೇಲೆ ಜನ ಕೂಡ ಅವಕಾಶ ಅದು, ಹೊಣೆಗಾರಿಕೆ ಅದು, ಅಧಿಕಾರ ಅಂತ ನಾವು ಭಾವಿಸ್ಕೋಬಾರ್ದು ಅಂತ ಒಂದು ಮೇರು ವ್ಯಕ್ತಿತ್ವ, ಸೇವೆಯ ಹಿಮಾಲಯ ಅಂತ ನಾವು ಕರಿತೀವಿ. ಏನಪ್ಪ ನಿಮ್ ಸೇವೆ? ಹಿಮಾಲಯ ಪರ್ವತದಷ್ಟು ಸೇವೆ. ಆ ತರದ ಒಂದು ಸೇವೆಯನ್ನ ಮಾಡ್ತಾರೆ ಅರಸವರು. ಹಾಗೇನೆ ಮುಂದುವರೆದು ನಿಜವಾದ ಹಿಂದುಳಿದ ವರ್ಗಗಳ ಹರಿಕಾರ ಅಂತ ಯಾಕೆ ಕರೀತಾರೆ ಅಂತಂದ್ರೆ, ನೋಡಿ, ಶತ್ರುವನ್ನು ಪ್ರೀತಿಸ್ಬೇಕಂತೆ. ಆ ತರದ ಒಂದು ಧೋರಣೆ ಅವರು. ಯಾರನ್ನು ದ್ವೇಷ ಮಾಡ್ತಿರ್ಲಿಲ್ಲ. ಇವತ್ತು ನೋಡಿ, ನಮಗ್ ಬೇಕಾಗಿರೋದು ಹೆಲ್ತಿ ಡೆಮೋಕ್ರಸಿ, ಆರೋಗ್ಯಪೂರ್ಣವಾದಂತ ಸಮಾಜ. ಚುನಾವಣೆ ಟೈಮಲ್ಲಿ ನೀವು ಮಾಡ್ಕೊಳ್ಳಿ, ಚುನಾವಣೆ ಸಂದರ್ಭದಲ್ಲಿ ಪರ ವಿರೋಧ ಇದ್ದೇ ಇರುತ್ತೆ, ಅದು ಮಾಡ್ಕೊಳ್ಳಿ. ಆದ್ರೆ ಆಫ್ಟರ್ the completion of ಯಾವ್ದು ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆ ನಾನು ಇಡೀ ಹೊನ್ನಾಳಿ ನ್ಯಾಮತಿ ತಾಲೂಕಿನ ಪ್ರತಿನಿಧಿಯಾಗಿ ಆಗಬೇಕೆ ಹೊರತು ಯಾವುದೇ ಪಕ್ಷಕ್ಕೆ ಆಗ್ಬಾರ್ದು. ಆ ತರದ ಒಂದು ದೊಡ್ಡ ಆರೋಗ್ಯಪೂರ್ಣವಾದ ಪ್ರಜಾಪ್ರಭುತ್ವದ ವಿಚಾರಗಳನ್ನ ಜನರಲ್ಲಿ ಇವರು ತುಂಬಿದ್ರು. ವಿರೋಧ ಪಕ್ಷದವರನ್ನ ಗೌರವಿಸ್ತಾ ಇದ್ರು, ಅವ್ರಿಗೆ ಅವಕಾಶ ಮಾಡಿಕೊಡ್ತಾ ಇದ್ರು. ಅದಕ್ಕೇನೆ ಅಜಾತ ಶತ್ರು ಅಂತ ಕರೆಯೋದು. ಮುತ್ಸದ್ದಿ ಅಂತ ಸುಮ್ಮನೆ ನಾವು ಕರೆಯಲ್ಲ. ಬಹಳ ಜನ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಯಾರು ಅನ್ಯತಾ ಭಾವಿಸ್ಬೇಡಿ, ನಾವು ಆಯ್ಕೆ ಆಗೋ ತನಕ ನಮಗೆ ಪಕ್ಷ ಬೇಕು, ಜನ ಎಲ್ಲ ಬೇಕು. ಆದ್ರೆ ಆಯ್ಕೆ ಆದ್ಮೇಲೆ ನಾನು ಈ ದೇಶದ ಪ್ರಧಾನಿ ಅಂತ ಭಾವಿಸ್ಬೇಕು, ಪಕ್ಷದ ಪ್ರಧಾನಿ, ಪಕ್ಷದ ಮುಖ್ಯಮಂತ್ರಿ ಅಂತಲ್ಲ. ಆ ತರದ ಒಂದು ಯೋಗ್ಯ ಸಂಸದೀಯ ಆರೋಗ್ಯಪೂರ್ಣ ಜನತಂತ್ರದ ಮೌಲ್ಯಗಳನ್ನ ಎತ್ತಿ ಹಿಡಿದಿದ್ದು ದೇವರಾಜ ಅರಸು ಅವರ ಬಂಧುಗಳೇ. ಅದಕ್ಕೋಸ್ಕರ ನಾನು ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ, ಎಲ್ಲರೂ ಕೂಡ ನೀವು ದೇವರಾಜ ಅರಸು ಅವರ ಚರಿತ್ರೆಯನ್ನ ಓದ್ಬೇಕು, ಹಿಂದುಳಿದ ವರ್ಗಗಳ ಹೋರಾಟವನ್ನು ನೀವು ಓದ್ಬೇಕು, ಮೈಸೂರು ಮಹಾರಾಜ ಕಾಲದಲ್ಲಿ ಏನಾಯ್ತು ಅಂತೇಳಿ ಓದ್ಬೇಕು. ಇದೆಲ್ಲ ಓದ್ಕೊಂಡ್ರೆ ನಮಗೆ ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಜ್ಞಾನ ಸಿಗುತ್ತೆ. ಇನ್ನೊಂದು, Devaraj Urs mass and class leader.
ನಾವು ನವಡೇಸ್ ನಮ್ಗೆ ಬೇಕಾಗಿರೋದು required mass leader, class leader ಬೇಕು. ನಾಯಕ ಹೆಂಗಿರ್ಬೇಕು ಅಲ್ವಾ? ನಾವು ನಾಯಕರ ಬಗ್ಗೆ ದೊಡ್ಡ ದೊಡ್ಡ ಕಲ್ಪನೆ ಗೌರವ ಇಟ್ಕೊಂಡಿರ್ತೀವಿ. ನಾಯಕರುಗಳೇ ದಾರಿ ತಪ್ಪಿಟ್ರೆ, ದಿಕ್ಕು ತಪ್ಪಿಟ್ರೆ, ಅದಕ್ಕೆ ನಾಯಕರಾದವರು ಹೇಗಿರ್ಬೇಕು ಅನ್ನೋದನ್ನ ಈ ನಾಡಿಗೆ ದೇವರಾಜ ಅರಸು ಅವರು ತೋರಿಸ್ಕೊಟ್ರು. ಮಾಸ್ ಆಗಿ ಮಾಸ್ ಲೀಡರ್ ಇರ್ಬೇಕು, ಕ್ಲಾಸ್ ಲೀಡರ್ ಇರ್ಬೇಕು. ದೊಡ್ಡ ಕೊರತೆ ಇದೆ ಇವತ್ತು ದೇಶದಲ್ಲಿ ಅಲ್ವಾ? ಮಾಸ್ ಲೀಡರ್ಸ್ ಇಲ್ಲ. ಇಡೀ ಇಂಡಿಯಾವನ್ನ ಜಾತಿ ಧರ್ಮ ಎಲ್ಲವನ್ನು ಮೀರಿ ಪ್ರತಿನಿಧಿಸುವಂತ, ಎಲ್ಲರ ಮನಸ್ಸನ್ನ ಗೆಲ್ಲುವಂತ ನಾಯಕತ್ವದ ಇವತ್ತು ಅವಶ್ಯಕತೆ ಇದೆ. ಆ ತರದ ನಾಯಕತ್ವ ಇದ್ದಾಗ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿ ಆಗುತ್ತೆ ಬಂಧುಗಳೇ. ಸೊ ಈ ಹಿನ್ನೆಲೆಯಲ್ಲಿ ನಾವು ತುಂಬಾ ಗಂಭೀರವಾಗಿ ಇವರ ಚಿಂತನೆಯನ್ನ ನೋಡ್ಬೇಕು. ಹಾಗೇನೆ ಮುಂದುವರಿದು ದೇವರಾಜ್ ಅರಸು ಅವರು, ನಾನು ನಿನ್ನೆ ತಾನೇ ಜೆ.ಎಚ್. ಪಟೇಲ್ ಒಂದು ಚಿಂತನೆ ಮಂಥನ ಕಾರ್ಯಕ್ರಮದಲ್ಲಿ ಇದ್ದೆ, ಹಾಗಾಗಿ ಆ ವಿಚಾರ ಬಂದ್ಬಿಡ್ತೀನಿ, ಯಾರು ಅನ್ಯತಾ ಭಾವಿಸ್ಬೇಡಿ. ಸೊ ಎಜುಕೇಶನ್ ಮತ್ತೆ ಹಾಸ್ಟೆಲ್, ಶಿಕ್ಷಣ ಮತ್ತೆ ವಸತಿ ನಿಲಯ ಅಲ್ವಾ? ತಾವೆಲ್ಲ ವಸತಿ ನಿಲಯದಲ್ಲಿ ಇದ್ದೀರಾ. ಕಳೆದ ಸರಿ ಅಂತ ಒಂದು ಕಾರ್ಯಕ್ರಮ ಮಾಡಿದಾಗ ನಾನು ತುಂಬಾ ಬೇಸರ ವ್ಯಕ್ತ ಮಾಡಿದೆ. ಯಾಕೆ ಅಂತಂದ್ರೆ ಹಾಸ್ಟೆಲ್ ವಿದ್ಯಾರ್ಥಿಗಳೇ ಬರಲಿಲ್ಲ. ಯಾರು ನಾವು ಸರ್ಕಾರದಿಂದ ಫಲಾನುಭವಿಗಳಾಗಿರ್ತೀವಿ, ಶಿಕ್ಷಣ ಮತ್ತೆ ವಿದ್ಯಾರ್ಥಿ ನಿಲಯದಲ್ಲಿ ತಾವೆಲ್ಲ ಏನಿದ್ದೀರಿ, ನನ್ನನ್ನು ಸೇರ್ಕೊಂಡು ನಾಳೆ ನನಗೆ ಅಧಿಕಾರ ಸಿಕ್ಕರೆ ಅಲ್ವಾ, ನಾನು ನನ್ನ ಸಮುದಾಯದಲ್ಲಿ ಇರುವಂತ ಜನರನ್ನ ಮೇಲೆ ಕೆತ್ತಬೇಕು. ಆ ತರದ ಒಂದು ಘನ ಉದ್ದೇಶವನ್ನ ಇವರ ಮಕ್ಕಳಿಗೆ ಹೇಳ್ತಾರೆ ಬಂಧುಗಳೇ. ಯಾಕೆ ಅಂತ ಹೇಳಿದ್ರೆ 15 ಲಕ್ಷ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಉಪಹಾರವನ್ನ ವ್ಯವಸ್ಥೆ ಮಾಡ್ತಾರೆ ಇವತ್ತು. ಆವತ್ತಿನ ಕಾಲಕ್ಕೆ ಅಷ್ಟು ಸುಲಭ ಇರಲಿಲ್ಲ, ಇಷ್ಟೊಂದು ಅಭಿವೃದ್ಧಿ ಇರಲಿಲ್ಲ ಅಂತ ಒಂದು ಪ್ರಯತ್ನವನ್ನು ಅವರು ಮಾಡ್ತಾರೆ. ಹಾಗೆಯೇ ಹಿಂದುಳಿದ ವರ್ಗಗಳ ಮನೆಯಲ್ಲಿ ಜ್ಞಾನದ ಜ್ಯೋತಿಯನ್ನ ಹಚ್ಚಿದ್ರು ಯಾರಾದ್ರೂ ಇದ್ರೆ ಅದು ದೇವರಾಜ ಅರಸು ಅಂತ. ಸೊ ಈ ರೀತಿ ಬಡವರನ್ನ, ಹಿಂದುಳಿದವರನ್ನ ಶಿಕ್ಷಣದ ಮೂಲಕ ಬೆಸೆದು ಅನ್ನ, ಅರಿವು, ಅಕ್ಷರ ಮತ್ತೆ ಆತ್ಮವಿಶ್ವಾಸವನ್ನು ತುಂಬುತ್ತಾರೆ. ಇನ್ನೊಂದು ನಮ್ಮ ಮಾಧ್ಯಮ ಮಿತ್ರರು ಕೂಡ ಗೊತ್ತಿರಬೇಕು, ಸುಮಾರು 16,000 ಜನ ಗ್ರಾಜುಯೇಟ್ ಪದವೀಧರ ನಿರುದ್ಯೋಗಿಗಳನ್ನ ಅವರಿಗೆ ಕೆಲಸವನ್ನ ಕಾಯಂ ಮಾಡ್ತಾರೆ. ಇದು ಕಾನೂನು ಮತ್ತೆ ಸಂವಿಧಾನದಲ್ಲಿ ಆ ತರದ ಒಂದು ಪ್ರಯತ್ನವನ್ನ ಮಾಡೋದ್ರ ಮೂಲಕ 77ರಲ್ಲಿ ಪ್ರತ್ಯೇಕವಾದ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯನ್ನ ಮಾಡ್ತಾರೆ. ಇದು ನಮಗೆ ಬೇಕಾಗಿರುವಂತಹ ಪ್ರಯತ್ನ. ಈ ಎರಡು ಇಲಾಖೆಗಳು ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ ತುಂಬಾ ಚೆನ್ನಾಗಿ ಶ್ರಮಿಸ್ತಾ ಇದ್ದಾರೆ. ಅದಕ್ಕೆ ಅರಸು ರೆಸ್ಪೆಕ್ಟ್ಫುಲಿ ಕರ್ನಾಟಕದಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಮೂವ್ಮೆಂಟ್ ಅಲ್ಲಿ ಇದ್ದಂತವ್ರು. ಅದಕ್ಕೆ ನೋಡಿ, ನಾನು ಒಬ್ಬನೇ ಬೆಳೆಯೋದಲ್ಲ. ಈ 80ರ ದಶಕದಲ್ಲಿ ಸ್ವಲ್ಪ ನಾವು ಎಲ್ಲ ಬುದ್ಧಿಜೀವಿಗಳು ಯೋಚನೆ ಮಾಡಬೇಕು. 80ರ ದಶಕದಲ್ಲಿ ಬಂದಂತ ಎಲ್ಲ ಜನಪ್ರತಿನಿಧಿಗಳು, ಲೀಡರ್ಸ್ ಎರಡನೇ ಹಂತದ ನಾಯಕತ್ವವನ್ನು ಬೆಳೆಸಿದ್ರು. ಇವತ್ತು ಏನಾಗಿದೆ ಕೆಲವು ರಾಜ್ಯಗಳಲ್ಲಿ ಅಂತಂದ್ರೆ ಎರಡನೇ ಹಂತದ ನಾಯಕತ್ವನೇ ಇಲ್ಲ. ಒಂದು ಪಕ್ಷ, ಸಂಘಟನೆ, ವ್ಯವಸ್ಥೆ, ಸಮುದಾಯದಲ್ಲಿ ಸೆಕೆಂಡರಿ ಲೀಡರ್ಶಿಪ್ ಬಹಳ ಇಂಪಾರ್ಟೆಂಟ್.
ನೀವು ದೇವರಾಜ ಅರಸು, ಬಂಗಾರಪ್ಪ, ವೀರಪ್ಪ ಮೊಯ್ಲಿ ಇವರೆಲ್ಲ ಆವತ್ತಿನ ಕಾಲಕ್ಕೆ ರಾಮಕೃಷ್ಣ ಹೆಗಡೆ, HD Deve Gowda, SR Bommai ಅವರ ನಂತರ ಎರಡನೇ ಹಂತದ ನಾಯಕತ್ವವನ್ನು ಬೆಳೆಸಿದ್ರು. ಹಾಗೆ ಅರಸು ಅವರು ಕೂಡ ತಮ್ಮ ನಂತರ ಎರಡನೇ ಹಂತದ ನಾಯಕರನ್ನ ಬೆಳೆಸಿದ್ರು. ಅಂತ ನಾಯಕರುಗಳಲ್ಲಿ ಪಕ್ಷಾತೀತವಾಗಿ ಸಾರೇಕೊಪ್ಪ ಬಂಗಾರಪ್ಪನನ್ನು ನಾವು ಹೆಸರಿಸ್ತೀವಿ, ವೀರಪ್ಪ ಮೊಯ್ಲಿ ಅವರನ್ನು ನಾವು ಹೆಸರಿಸ್ತೀವಿ. ಅಟ್ ಪ್ರೆಸೆಂಟ್ ನಮ್ಮ Honourable Chief Minister of Karnataka ಇವರು ಕೂಡ ಅವರ ಪ್ರಭಾವಕ್ಕೆ ಒಳಗಾದವರು. ಆ ಒಂದು ಪ್ರಭಾವನೇ ಈ ರೀತಿ ಅಧಿಕಾರವನ್ನ ಅಥವಾ ಒಂದು ದಕ್ಷತೆಯನ್ನ ತಂದುಕೊಡುವಂತ ಒಂದು ಅಂಶ ಅನ್ನೋದನ್ನ ಯಾರು ಕೂಡ ಮರಿಬಾರದು ಬಂಧುಗಳೇ. ಹಾಗಾಗಿ ಸೈಂಟಿಫಿಕ್ ಪ್ಲಾನ್ ಅನ್ನ ಮಾಡಿದ್ರು, ರೂಪರೇಷೆಗಳನ್ನ ತಯಾರು ಮಾಡಿದ್ರು, ಒಂದು ಸುಧಾರಣೆ ಮಾಡಿದ್ರು ಆಡಳಿತದಲ್ಲಿ. ಇವತ್ತು ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ, ಇವತ್ತು ಆಡಳಿತದಲ್ಲಿ ಸುಧಾರಣೆ ಆಗ್ಬೇಕು ಅಂತ ಅಲ್ವಾ? ಜನಸಾಮಾನ್ಯರ ಮನೆ ಬಾಗಿಲಿಗೆ ಅಧಿಕ ಆಡಳಿತ ಹೋಗ್ಬೇಕು ಅಂತ. ಅದಕ್ಕೇನೆ ಅಧಿಕಾರ ವಿಕೇಂದ್ರೀಕರಣ ಮಾಡಿದ್ರು, ಲೋಕಲ್ ಸೆಲ್ಫ್ ಗವರ್ನಮೆಂಟ್ ಅಂತ. ನಮ್ಮೂರಲ್ಲಿ ನೀರಿಲ್ಲ, ನಮ್ಮೂರಲ್ಲಿ ಬೀದಿ ದೀಪ ಇಲ್ಲ ಅಂತ DC ಹತ್ರ ಹೋಗೋದಲ್ಲ, ಯಾರ ಹತ್ರ ಹೋಗ್ಬೇಕು? ಲೋಕಲ್ ಸೆಲ್ಫ್ ಗವರ್ನಮೆಂಟ್ ಹತ್ರ ಹೋಗ್ಬೇಕು. ಆ ರೀತಿ ಅಧಿಕಾರ ವಿಕೇಂದ್ರೀಕರಣ ಮಾಡಿದ್ರು, ಅದು ಬಹಳ ದೊಡ್ಡ ಒಂದು ಪ್ರಯತ್ನ. ಹಾಗೇನೆ ರಾಜ್ಯದಲ್ಲಿ ಏಕರೂಪದ ನಗರಸಭೆ, ನಗರ ಪಾಲಿಕೆಗಳಿಗೆ ಒಂದು ಶಾಸನವನ್ನು ಜಾರಿಗೆ ತಂದರು. ಏಕರೂಪವಾಗಿರ್ಬೇಕು, ಯೂನಿಫಾರ್ಮ್ ಇರಬೇಕು. ಇನ್ನೊಂದು, ವಿಶ್ವವಿದ್ಯಾನಿಲಯದಲ್ಲೂ ಕೂಡ ಏಕರೂಪದ ಆಡಳಿತ ವ್ಯವಸ್ಥೆಯನ್ನು ತಂದರು. ನಾವು ಇವತ್ತೇನೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ, ಕಾಮನ್ ಕ್ಯಾಲೆಂಡರ್ ಮಾಡಕ್ಕಾಗ್ತಾ ಇಲ್ಲ ಇವತ್ತು. ನಾನು ಕೂಡ ಕಮಿಟಿಯಲ್ಲಿ ಇದ್ದೀನಿ. NEP ಬಂತು, SEP ಬಂತು. ಈಗ ನಮ್ಮ ಯೂನಿವರ್ಸಿಟಿ ಈಗ ಸ್ಟಾರ್ಟ್ ಆದ್ರೆ ಇನ್ನೆರಡು ತಿಂಗಳಾದ್ಮೇಲೆ ಇನ್ಯಾವುದೋ ಯೂನಿವರ್ಸಿಟಿ ಸ್ಟಾರ್ಟ್ ಆಗುತ್ತೆ. ಅದು ನಮ್ಮ ಆಂಜನೇಯವರಿಗೆ ಚೆನ್ನಾಗಿ ಅನುಭವ ಆಗಿದೆ. ಅದನ್ನು VC ಹತ್ರ ಕೂಡ ನಾವು ಪ್ರಸ್ತಾಪ ಮಾಡಿದ್ದೀವಿ. ಯಾಕಂದ್ರೆ ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳು ಏಕರೂಪದಲ್ಲಿ ಆರಂಭ ಆಗಬೇಕು, ಮುಕ್ತಾಯ ಆಗಬೇಕು, ಪದವೀಧರರಿಗೆ ಉನ್ನತ ಶಿಕ್ಷಣ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಇಲ್ಲಾಂದ್ರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಅವಕಾಶದಿಂದ ವಂಚಿತರಾಗ್ತಾರೆ ಅಂತ. ಈ ಒಂದು ಹಿನ್ನೆಲೆಯಿಂದ ಅರಸು ಅವರು ಇಂಥ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಎಲ್ಲ ವ್ಯವಸ್ಥೆಯಲ್ಲೂ ಇಂಪಾರ್ಟೆಂಟ್, ತಹಸೀಲ್ದಾರ್ ಇಂಪಾರ್ಟೆಂಟ್, AC ಅವರು ಇಂಪಾರ್ಟೆಂಟ್, ನಗರಸಭೆ ಎಲ್ಲರೂ ಇಂಪಾರ್ಟೆಂಟ್, ಪತ್ರಕರ್ತರು ಇಂಪಾರ್ಟೆಂಟ್. ಡಿವಿಷನ್ ಆಫ್ ಲೇಬರ್ ಇಲ್ಲ ಇಲ್ಲಿ. ಆದ್ರೆ ಆವತ್ತಿನ ಕಾಲಕ್ಕೆ ದೇವರಾಜ ಅರಸು ಅವರು ಎಲೆಕ್ಟ್ರಾನಿಕ್ ಸಿಟಿ ನಿರ್ಮಾಣ ಮಾಡೋದಕ್ಕೆ ಭದ್ರವಾದ ಬುನಾದಿಯನ್ನು ಹಾಕಿದ್ರು. ರಾಮಕೃಷ್ಣ ಬಾಳಿಗ ಅವರ ಪಿತಾಮಹ, ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರು. ಯಾವುದೇ ಒಬ್ಬ ಜನಪ್ರತಿನಿಧಿ ಕೆಲಸ ಮಾಡಬೇಕಾದ್ರೆ ದಕ್ಷ ಅಧಿಕಾರಿಯನ್ನ ನಾವು ತಗೋಬೇಕು, ಅವರಲ್ಲಿರುವಂತ ಜ್ಞಾನವನ್ನು ಗುರುತಿಸಬೇಕು, ಅವರ ಸ್ಕಿಲ್ ಅನ್ನ, ಎಕ್ಸ್ಪರ್ಟೈಸ್ ಅನ್ನ ನಾವು ಸಮಾಜಕ್ಕೆ ಬಳಸ್ಕೋಬೇಕು. ಆ ತರದ ಒಂದು ಕೆಲಸವನ್ನ ಮಾಡ್ತಾರೆ. ಹಾಗೇನೆ SC, ST ಮತ್ತೆ OBCಗಳಿಗೆ ಪ್ರತ್ಯೇಕವಾಗಿ ಈ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಬಾಡಿಗೆ ನಿಯಂತ್ರಣ ಕಾಯ್ದೆಯನ್ನು ಜಾರಿಗೆ ತಂದ್ರು. ಬೇಕಾಬಿಟ್ಟಿ ವಸೂಲಿ ಮಾಡೋಂಗಿಲ್ಲ ಅಲ್ವಾ? ಬಾಡಿಗೆದಾರನ ಹಿತಾಸಕ್ತಿ, ಮಾಲೀಕನ ಹಿತಾಸಕ್ತಿ, ಕಾನೂನುಗಳು ಎಲ್ಲವೂ ಕೂಡ ಪರಿಜ್ಞಾನ ಇರಬೇಕು ಅಂತ. ಮೂರು ಕಾಲಘಟ್ಟಗಳನ್ನು ತಾವು ನೆನ್ಪಿಟ್ಕೋಬೇಕು ಸ್ಟೂಡೆಂಟ್ಸ್. ನಂಬರ್ 1, 1972, 1972 LJ Havanur ಆಯೋಗದ ರಚನೆ, ಅದೊಂದು ಕ್ರಾಂತಿಕಾರಕ ಹೆಜ್ಜೆ. 75 LJ Havanur ಅವರು ಸರ್ಕಾರಕ್ಕೆ ವರದಿಯನ್ನು ಕೊಡ್ತಾರೆ.
ಹಾಗೆ 77 ಫೆಬ್ರವರಿ 22 ನಮ್ಮ ರಾಜ್ಯ ಸರ್ಕಾರ ಎಲ್.ಜೆ. ಹಾವನೂರು ವರದಿಯನ್ನ ಅಂಗೀಕಾರ ಮಾಡುತ್ತೆ. ಈ ಮೂರು ಐತಿಹಾಸಿಕ ಘಟನೆಗಳು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದಕ್ಕಿಂತ ಈ ಮುಂಚಿನ ಆಯೋಗ ಇತ್ತು, ಆದ್ರೆ ಈ ಆಯೋಗ ಬೇರೆ, ಆ ಆಯೋಗ ಬೇರೆ. ಸೊ ಈ ರೀತಿ ತಾವು ಆಡಳಿತ ಮಾಡುವಂತ ಕಾಲಾವಧಿಯಲ್ಲಿ ಒಂದು ಆಯೋಗವನ್ನು ನೇಮಕ ಮಾಡಿ ವರದಿ ತಗೊಂಡು ಅನುಷ್ಠಾನ ಮಾಡೋದಿದೆಯಲ್ಲ, ಅದಕ್ಕೆ will power ಬೇಕು, ರಾಜಕಾರಣಿಗೆ ಇಚ್ಛಾಶಕ್ತಿ ಬೇಕು. ಆ ತರದ ಇಚ್ಛಾಶಕ್ತಿಯನ್ನ ಇವರು ಪ್ರದರ್ಶನ ಮಾಡಿದ್ರು. ಬಟ್ ನವೇಡೇಸ್ ಏನಾಗ್ತಾ ಇದೆ ಅಂತಂದ್ರೆ, ನಾವು ವರದಿಗಳನ್ನ ನೇಮಕ ಮಾಡ್ತೇವೆ, ಅವ್ರ ವರದಿ ಆಯೋಗಗಳನ್ನು ನೇಮಕ ಮಾಡ್ತೇವೆ, ಅವರ ವರದಿ ಕೊಡೋದಕ್ಕೆ ನಮ್ಮ ಸರ್ಕಾರ ಅವಧಿನ ಮುಂದುವರಿಯುತ್ತೆ. ವಂಚಿತರಿಗೆ, ಶೋಷಿತರಿಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶವನ್ನ ಮಾಡಿಕೊಟ್ರು ದೇವರಾಜ ಅರಸು ಅವರು. ಇನ್ನೊಂದು ಬಂಧುಗಳೇ, ಈ ನಾಡನ್ನ ದಾಸ್ಯ ಮತ್ತೆ ದಾರಿದ್ರ್ಯದಿಂದ ವಿಮೋಚನೆ ಮಾಡಿದ್ರು. ನಮಗ್ ಬೇಕಾಗಿರುವಂತದ್ದು ಅಂಬೇಡ್ಕರ್ ಬಿಟ್ರೆ ನೆಕ್ಸ್ಟ್ ದೇವರಾಜ ಅರಸು. ಆವತ್ತಿನ ಕಾಲಕ್ಕೆ ಸಾಥ್ ಕೊಟ್ಟವರು ಬಸವಲಿಂಗಪ್ಪ. ಮಲಾವರ ಪದ್ಧತಿಯನ್ನ ರದ್ದು ಮಾಡಿದ್ರು ಬಸವಲಿಂಗ. ಗೊತ್ತಿದೆ ಬಸವಲಿಂಗಪ್ಪ ಯಾರು ಓದೋದೇ ಇಲ್ಲ ಅಲ್ವಾ? ಈ ತರದ ಪರ್ಸನಾಲಿಟೀಸ್ ಅನ್ನ ನಮ್ಮ ವಿದ್ಯಾರ್ಥಿಗಳು, ಶಿಕ್ಷಕರು, ನಾವು ಕೂಡ ಅಧ್ಯಯನ ಮಾಡಬೇಕು. ಹಾಗೆ ದಾಸ್ಯ ಮತ್ತೆ ದಾರಿದ್ರ್ಯದಿಂದ ಈ ನಾಡನ್ನ, ಜನರನ್ನ ವಿಮೋಚನೆ ಮಾಡ್ತಾರೆ. ಆ ಒಂದು ಹಿನ್ನೆಲೆಯಿಂದ ಇಡೀ ರಾಜ್ಯವನ್ನ ಸಾಕ್ಷರ ರಾಜ್ಯವನ್ನಾಗಿ ಮಾಡ್ತಾರೆ. ಹಾಗೇನೆ ಯಾವಾಗ ಅರಸವರು ಶಿಕ್ಷಣ, ಉಚಿತ ವಸತಿ ನಿಲಯ, ಎಲ್.ಜೆ. ವರದಿ ಇವೆಲ್ಲ ಬರುತ್ತೋ, ರಾಜ್ಯದ ಆರ್ಥಿಕ ಭೂಪಟನೇ ಬದಲಾವಣೆ ಆಗುತ್ತೆ ಅಲ್ವಾ? ಆರ್ಥಿಕ ನಕ್ಷೆ ಬದಲಾವಣೆ ಆಗುತ್ತೆ. ಯಾವುದೋ ದೇಶದ ಗಡಿಯನ್ನು ಒತ್ತುವರಿ ಮಾಡ್ಕೊಳ್ಳೋದ್ರಿಂದ ಭೂಪಟ ಬದಲಾಗಬಾರ್ದು ಅಲ್ವಾ? ಜನರ orthodoxical attitude of the people ಮತ್ತೆ ಶಿಕ್ಷಣ, ಇವುಗಳನ್ನ ಕೊಟ್ಟು ನಾವು ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕು.